ರುದ್ರಾಭಿಷೇಕವು ಪರಮಾತ್ಮನಾದ ಶಿವನಿಗೆ ಅರ್ಪಿಸುವ ಅತ್ಯಂತ ಪವಿತ್ರ ಹಾಗೂ ಶಕ್ತಿಶಾಲಿ ಪೂಜಾ ವಿಧಾನಗಳಲ್ಲಿ ಒಂದಾಗಿದೆ. ಸನಾತನ ಪರಂಪರೆಯಲ್ಲಿ ಅಭಿಷೇಕವೆಂದರೆ ಕೇವಲ ನೀರು ಅಥವಾ ದ್ರವಗಳನ್ನು ಸುರಿಸುವ ಕ್ರಿಯೆಯಲ್ಲ. ಇದು ಭಕ್ತನು ತನ್ನ ಅಹಂಕಾರ, ಮನಸ್ಸು ಮತ್ತು ಪ್ರಾಣವನ್ನು ಶಿವನ ಚರಣಗಳಿಗೆ ಸಮರ್ಪಿಸುವ ಚೇತನಾತ್ಮಕ ಕ್ರಿಯೆ. ಶಿವಲಿಂಗವು ರೂಪಾತೀತ, ನಾಮಾತೀತ, ಅನಂತ ಮತ್ತು ಶುದ್ಧ ಚೈತನ್ಯವನ್ನು ಪ್ರತಿನಿಧಿಸುತ್ತದೆ. ಅಭಿಷೇಕದ ಮೂಲಕ ನಾವು ನಮ್ಮ ಒಳಗಿನ ಅಶುದ್ಧತೆಗಳನ್ನು ಶುದ್ಧಗೊಳಿಸಿ ಸಮತೋಲನ, ಸ್ಥಿರತೆ ಮತ್ತು ಅನುಗ್ರಹವನ್ನು ಆಹ್ವಾನಿಸುತ್ತೇವೆ. ಈ ವಿಡಿಯೋವನ್ನು ಮನೆಯಲ್ಲೇ ಸರಳವಾಗಿ, ಶಾಸ್ತ್ರಾನುಸಾರವಾಗಿ ರುದ್ರಾಭಿಷೇಕ ಮಾಡುವುದಕ್ಕೆ ಮಾರ್ಗದರ್ಶನ ನೀಡಲು ರಚಿಸಲಾಗಿದೆ. ಇದಕ್ಕಾಗಿ ಯಾವುದೇ ವೈಭವಯುತ ವ್ಯವಸ್ಥೆಗಳ ಅಗತ್ಯವಿಲ್ಲ. ಮುಖ್ಯವಾದುದು ಮನಸ್ಸಿನ ಶುದ್ಧತೆ, ಭಕ್ತಿ ಮತ್ತು ಜಾಗೃತಿ. ರುದ್ರಾಭಿಷೇಕವನ್ನು ಗೃಹಸ್ಥರು, ವಿದ್ಯಾರ್ಥಿಗಳು, ಹಿರಿಯರು ಅಥವಾ ಸಾಧಕರು ಯಾರೂ ನೆರವೇರಿಸಬಹುದು. ಇದು ದಿನನಿತ್ಯದ ಪೂಜೆಗೆ ಸೋಮವಾರ, ಪ್ರದೋಷ, ಮಹಾಶಿವರಾತ್ರಿ ಅಥವಾ ಪ್ರತಿದಿನ ಮುಂಜಾನೆ ಸಮಯದಲ್ಲಾದರೂ ಮಾಡಬಹುದಾಗಿದೆ. ಇದು ಎಲ್ಲರಿಗೂ ಸುಲಭ, ಸುರಕ್ಷಿತ ಹಾಗೂ ಆಧ್ಯಾತ್ಮಿಕವಾಗಿ ಪರಿಣಾಮಕಾರಿಯಾದ ಮೂಲಭೂತ ಗೃಹ ರುದ್ರಾಭಿಷೇಕವಾಗಿದೆ. ಪೂಜೆಯಲ್ಲಿ ಬಳಸುವ ಮಂತ್ರಗಳನ್ನು ಸರಳವಾಗಿ ಆಯ್ಕೆ ಮಾಡಲಾಗಿದೆ. ಎಲ್ಲರೂ ಭಕ್ತಿಯಿಂದ ಜಪಿಸಬಹುದಾಗಿದೆ. ನೀವು ಈ ರುದ್ರಾಭಿಷೇಕವನ್ನು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹಂತ ಹಂತವಾಗಿ ಅನುಸರಿಸಲು ಬಯಸಿದರೆ,
ಪೂರ್ಣ ಪೂಜಾ ವಿಧಾನ, ಅದರ ವಿವರಣೆಗಳು ಮತ್ತು ಮಾರ್ಗದರ್ಶನವನ್ನು ನಾವು ನಮ್ಮ ವೆಬ್ಸೈಟ್ನಲ್ಲಿ ಬರಹ ರೂಪದಲ್ಲಿ ಹಂಚಿಕೊಂಡಿದ್ದೇವೆ. ಮಂತ್ರಗಳು ಮತ್ತು ಶಾಸ್ತ್ರ ಸಂದರ್ಭಗಳೊಂದಿಗೆ ಸಂಪೂರ್ಣ ಪೂಜಾ ಕ್ರಮಕ್ಕಾಗಿ ದಯವಿಟ್ಟು ವಿವರಣೆಯಲ್ಲಿರುವ ಲಿಂಕ್ ಅನ್ನು ಪರಿಶೀಲಿಸಿ. ಭಗವಾನ್ ಶಿವನು ನಿಮ್ಮ ಭಕ್ತಿಯನ್ನು ಸ್ವೀಕರಿಸಿ ನಿಮಗೆ ಶಾಂತಿ ಮತ್ತು ಸ್ಪಷ್ಟತೆಯನ್ನು ಅನುಗ್ರಹಿಸಲಿ. ಈಗ ಪೂಜೆಗೆ ಬೇಕಾದ ಸಾಮಗ್ರಿಗಳನ್ನು ಸಿದ್ಧಪಡಿಸೋಣ. ಮೊದಲಿಗೆ ಕಲ್ಲು, ಸ್ಫಟಿಕ ಅಥವಾ ಯಾವುದೇ ಪ್ರಾಕೃತಿಕ ವಸ್ತುವಿನಿಂದ ಮಾಡಿದ ಶಿವಲಿಂಗ. ಅಭಿಷೇಕದ ನೀರು ಸುಗಮವಾಗಿ ಹರಿಯಲು ದೊಡ್ಡ ಪಾತ್ರೆ ಅಥವಾ ತಟ್ಟೆ. ಅಭಿಷೇಕದ ಸಮಯದಲ್ಲಿ ನೀರು ಸುರಿಸಲು ಚಿಕ್ಕ ಪಾತ್ರೆ. ತಾಜಾ ಹೂವುಗಳು, ಲಭ್ಯವಿದ್ದರೆ ಬಿಲ್ವಪತ್ರೆಗಳು, ವಿಭೂತಿ, ದೀಪ ಅಥವಾ ಎಣ್ಣೆ ದೀಪ, ಧೂಪ ಅಥವಾ ಅಗರಬತ್ತಿಗಳು, ಕರ್ಪೂರ್, ಪೂಜಾ ಗಂಟೆ, ಅಭಿಷೇಕಕ್ಕಾಗಿ ಶುದ್ಧ ನೀರು, ಆಚಮನಕ್ಕಾಗಿ ಪಂಚಪಾತ್ರೆ ಮತ್ತು ಉದ್ದರಣಿ, ನೈವೇದ್ಯಕ್ಕಾಗಿ ಬೆಲ್ಲ, ಹಣ್ಣು ಅಥವಾ ಮನೆಯಲ್ಲೇ ತಯಾರಿಸಿದ ಸರಳ ಆಹಾರ. ಅಭಿಷೇಕದ ನಂತರ ಶಿವಲಿಂಗ ಒರೆಸಲು ಶುದ್ಧ ಬಟ್ಟೆ. ಪೂಜೆಗೆ ಕುಳಿತುಕೊಳ್ಳಲು ಆಸನ ಅಥವಾ ಶುದ್ಧ ಬಟ್ಟೆ. ಪೂಜೆಗೆ ಮರದ ಹಲಗೆ ಅಥವಾ ಶುದ್ಧ ಬಟ್ಟೆಯ ಮೇಲೆ ಕುಳಿತುಕೊಳ್ಳಿ. ಯಾವುದೇ ವಸ್ತು ಲಭ್ಯವಿಲ್ಲದಿದ್ದರೂ ಮನಸ್ಸು ಕುಗ್ಗಿಸಿಕೊಳ್ಳಬೇಡಿ.
ನಿಮಗೆ ಸಾಧ್ಯವಾದಷ್ಟು ವಸ್ತುಗಳೊಂದಿಗೆ ಪೂಜೆಯನ್ನು ನೆರವೇರಿಸಿ. ಪೂಜೆಯನ್ನು ಆರಂಭಿಸುವ ಮೊದಲು ಶಿವಲಿಂಗವನ್ನು ಸರಿಯಾದ ರೀತಿಯಲ್ಲಿ ಸ್ಥಾಪಿಸಿ. ಶಿವಲಿಂಗವನ್ನು ಅಭಿಷೇಕಕ್ಕಾಗಿ ಸಿದ್ಧಪಡಿಸಿದ ಪಾತ್ರೆಯೊಳಗೆ ಸ್ಥಿರವಾಗಿ ಇರಿಸಿ. ಜಲಧಾರಿಯು ಉತ್ತರದತ್ತ ಮುಖವಾಗಿರಲಿ. ಈ ದಿಕ್ಕನ್ನು ಅನುಸರಿಸುವುದು ಅಭಿಷೇಕದ ನೀರು ಸರಿಯಾಗಿ ಹರಿಯಲು ಹಾಗೂ ಶಕ್ತಿಯ ಸಮತೋಲನವನ್ನು ಕಾಪಾಡಲು ಸಹಾಯಕ. ಶಿವಲಿಂಗವು ತಿರುಗದೆ ಸ್ಥಿರವಾಗಿರುವುದನ್ನು ಖಚಿತಪಡಿಸಿಕೊಳ್ಳಿ. ಈಗ ನೀವು ಕೂಡ ಶಿವಲಿಂಗದ ಬಳಿ ಉತ್ತರಮುಖವಾಗಿ ಕುಳಿತುಕೊಳ್ಳಿ. ನೆಲದ ಮೇಲೆ ಆಸನ ಅಥವಾ ಶುದ್ಧ ಬಟ್ಟೆಯ ಮೇಲೆ ಕುಳಿತುಕೊಳ್ಳಿ. ಬೆನ್ನು ಮೂಳೆ ನೇರವಾಗಿ, ದೇಹ ಶಾಂತವಾಗಿರುವಂತೆ ಆಸನದಲ್ಲಿರಿ. ಬಾಹ್ಯ ಸಿದ್ಧತೆ ಪೂರ್ಣಗೊಂಡಿದೆ. ಈಗ ಅಂತರಂಗ ಶುದ್ಧೀಕರಣವನ್ನು ಆರಂಭಿಸೋಣ. ವಿಭೂತಿ ನಮಗೆ ಸ್ಥಿರತೆಯನ್ನು ನೆನಪಿಸುತ್ತದೆ, ಎಲ್ಲ ರೂಪಗಳು ಅಂತಿಮವಾಗಿ ಶಿವನಲ್ಲಿ ಲೀನವಾಗುತ್ತವೆ ಎಂದು.
ಎಡಗೈ ಮೇಲೆ ಸ್ವಲ್ಪ ವಿಭೂತಿ ತೆಗೆದುಕೊಳ್ಳಿ. ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಮೃದುವಾಗಿ ಮಿಶ್ರಣ ಮಾಡಿ. ಮೂರು ಬೆರಳುಗಳ ಸಹಾಯದಿಂದ ಆಣೆಯ ಮೇಲೆ ವಿಭೂತಿ ಹಚ್ಚಿ. ಈಗ ಭ್ರೂಮಧ್ಯದಲ್ಲಿ ಗಂಧ ಅಥವಾ ಚಂದನ ಲೇಪವನ್ನು ಹಚ್ಚಿ. ಇದು ಆಜ್ಞಾಚಕ್ರ, ಜಾಗೃತಿಯ ಕೇಂದ್ರ. ಯಾವುದೇ ಪವಿತ್ರ ಕರ್ಮವನ್ನು ಆರಂಭಿಸುವ ಮೊದಲು ಶುದ್ಧೀಕರಣ ಅಗತ್ಯ. ಶುದ್ಧತೆ ಎಂದರೆ ಕೇವಲ ಹೊರಗಿನ ಸ್ವಚ್ಛತೆ ಅಲ್ಲ, ಅದು ಚಿಂತನೆ, ಉದ್ದೇಶ ಮತ್ತು ಜಾಗೃತಿಯ ಶುದ್ಧತೆ. ಶಿವಲಿಂಗದ ಮುಂದೆ ಶಾಂತವಾಗಿ ಕುಳಿತುಕೊಳ್ಳಿ. ಈಗ ಈ ಮಂತ್ರವನ್ನು ಜಪಿಸಿ.
ॐ अपवित्रः पवित्रो वा सर्वावस्थां गतोऽपि वा यस्मरेत् पुण्डरीकाक्षं स बाह्याभ्यन्तरः शुचिः।
ತಲೆ ಮತ್ತು ಕೈಗಳ ಮೇಲೆ ಸ್ವಲ್ಪ ನೀರನ್ನು ಚಿಮುಕಿಸಿ. ನಂತರ ಪೂಜಾ ಸಾಮಗ್ರಿಗಳ ಮೇಲೂ ನೀರನ್ನು ಸಿಂಪಡಿಸಿ. ಈ ನೀರಿನ ಸ್ಪರ್ಶದಿಂದ ಒಳಗಿನ ಮತ್ತು ಹೊರಗಿನ ಶುದ್ಧತೆಯನ್ನು ಆಹ್ವಾನಿಸುತ್ತೇವೆ. ಈ ಮಂತ್ರವು ಶುದ್ಧ ಅಥವಾ ಅಶುದ್ಧವಾಗಿರಲಿ, ದೈವ ಸ್ಮರಣೆಯಿಂದ ಎಲ್ಲವೂ ಪವಿತ್ರವಾಗುತ್ತದೆ ಎಂಬುದನ್ನು ನೆನಪಿಸುತ್ತದೆ. ಈಗ ಗಣಪತಿ ಆವಾಹನೆ ಮೂಲಕ ಪೂಜೆಯನ್ನು ಆರಂಭಿಸೋಣ. ಭಕ್ತಿಯಿಂದ ಗಣಪತಿಯನ್ನು ಆವಾಹನೆ ಮಾಡಿ.
शुक्लाम्बरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये।
ಗಣಪತಿಯ ಅನುಗ್ರಹವನ್ನು ಪಡೆದು ಈಗ ಗುರು ಪರಂಪರೆಗೆ ನಮಸ್ಕರಿಸೋಣ. ಯಾವುದೇ ಪೂಜೆಯನ್ನು ಆರಂಭಿಸುವ ಮೊದಲು ಈ ಗುರು ಪರಂಪರೆಗೆ ವಂದನೆ ಸಲ್ಲಿಸಲಾಗುತ್ತದೆ. ಗುರು ಎಂದರೆ ಸಾಧಕ ಮತ್ತು ಪರಮಾತ್ಮನ ನಡುವಿನ ಸೇತುವೆ. ಈಗ ಈ ಮಂತ್ರವನ್ನು ಜಪಿಸಿ.
सदाशिवसमारम्भां शङ्कराचार्यमध्यमाम् अस्मदाचार्यपर्यन्तां वन्दे गुरुपरम्परम्।
ಈ ಪ್ರಾರ್ಥನೆ ಸದಾಶಿವರಿಂದ ಇಂದಿನ ಗುರುವರೆಗೆಲ್ಲ ಜ್ಞಾನಿಗಳ ಪರಂಪರೆಯನ್ನು ಗೌರವಿಸುತ್ತದೆ.
ಗುರು ಪರಂಪರೆಯ ಆಶೀರ್ವಾದದಿಂದ ಈಗ ದೀಪ ಪ್ರಜ್ವಲನ ಮಾಡೋಣ. ಬೆಳಕು ಜ್ಞಾನವನ್ನು ಸೂಚಿಸುತ್ತದೆ. ದೀಪವನ್ನು ಬೆಳಗಿಸುವ ಮೂಲಕ ಈ ಪವಿತ್ರ ಸ್ಥಳಕ್ಕೆ ದೈವ ಜಾಗೃತಿಯನ್ನು ಆಹ್ವಾನಿಸುತ್ತೇವೆ.
ದೀಪತ್ವಂ ಬ್ರಹ್ಮರೂಪೋಸಿ ಜ್ಯೋತಿಷ್ಯಾಂ ಪ್ರಭುರವ್ಯಯಃ ಸೌಭಾಗ್ಯಾಂ ದೇಹಿ ಪುತ್ರಾಂಶ್ಚ ಸರ್ವಾನ್ ಕಾಮಾಂಶ್ಚ ದೇಹಿ ಮೇ.
ದೀಪವನ್ನು ಭಕ್ತಿಯಿಂದ ಬೆಳಗಿಸಿ. ಈಗ ಆಚಮನೀಯ ಮೂಲಕ ಅಂತರಂಗ ಶುದ್ಧೀಕರಣ ಮಾಡೋಣ. ಆಚಮನೀಯ ಎಂದರೆ ಪವಿತ್ರ ನೀರಿನ ಮೂಲಕ ಅಂತರಂಗ ಶುದ್ಧೀಕರಣ. ಎಡಗೈ ಸಹಾಯದಿಂದ ಉದ್ದಾರಣಿಯಲ್ಲಿ ನೀರನ್ನು ತೆಗೆದುಕೊಂಡು ಬಲಗೈಯಲ್ಲಿ ಸುರಿದುಕೊಳ್ಳಿ. ಪ್ರತಿ ಸಾರಿ ಒಂದು ಮಂತ್ರವನ್ನು ಜಪಿಸಿ ನೀರನ್ನು ಕುಡಿಯಿರಿ.
ಓಂ ಕೇಶವಾಯ ಸ್ವಾಹ.
ನೀರನ್ನು ಕುಡಿಯಿರಿ.
ಓಂ ನಾರಾಯಣಾಯ ಸ್ವಾಹ.
ನೀರನ್ನು ಕುಡಿಯಿರಿ.
ಓಂ ಮಾಧವಾಯ ಸ್ವಾಹ.
ನೀರನ್ನು ಕುಡಿಯಿರಿ. ಮತ್ತೆ ಒಮ್ಮೆ ಬಲಗೈಯಲ್ಲಿ ನೀರು ತೆಗೆದುಕೊಳ್ಳಿ.
ಓಂ ಗೋವಿಂದಾಯ ನಮಃ.
ಈ ನೀರನ್ನು ಮುಂದೆ ಇಟ್ಟಿರುವ ತಟ್ಟೆಯಲ್ಲಿ ಸುರಿಸಿ. ನಂತರ ಮಿಕ್ಕಿರುವ ಎಲ್ಲ ಕೇಶವನಾಮಗಳನ್ನು ಜಪಿಸಿ.
ವಿಷ್ಣುವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಅಧೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರೇ ನಮಃ, ಶ್ರೀಕೃಷ್ಣಾಯ ನಮಃ.
ಮುಖ್ಯ ಪೂಜೆಗೆ ಮೊದಲು ಸುತ್ತಮುತ್ತಲ ವಾತಾವರಣ ಶಾಂತವಾಗಿರುವುದನ್ನು ಖಚಿತಪಡಿಸಿಕೊಳ್ಳಬೇಕು. ಇದು ಅಶಾಂತ ಅಥವಾ ಅಡಚಣೆ ತರುವ ಶಕ್ತಿಗಳನ್ನು ವಿಸರ್ಜಿಸುವ ಕ್ರಿಯೆ. ಬಲಗೈಯ ಅಂಗುಲಿ, ಮಧ್ಯಮ ಮತ್ತು ಉಂಗುರ ಬೆರಳಿನಿಂದ ಸ್ವಲ್ಪ ಅಕ್ಷತೆಯನ್ನು ತೆಗೆದುಕೊಳ್ಳಿ. ಅಕ್ಷತೆಯನ್ನು ಮುಖದ ಸಮೀಪ ತರಿಸಿ ಮಂತ್ರ ಜಪಿಸಿ.
ಉತ್ತಿಷ್ಠಂತು ಭೂತಪಿಶಾಚಾಃ ಏತೇ ಭೂಮಿಭಾರಕಾಃ ಏತೇಷಾಮವಿರೋಧನಾಂ ಬ್ರಹ್ಮ ಕರ್ಮ ಸಮಾರಭೆ.
ನಂತರ ಎಡಗೈ ಕೆಳಗಡೆ ಬಲಗೈಯನ್ನು ಚಲಾಯಿಸಿ ಅಕ್ಷತೆಯನ್ನು ತಟ್ಟೆಯಲ್ಲಿ ಇಡಿ. ಇದರಿಂದ ಪೂಜೆಗೆ ಸೂಕ್ತವಾದ ರಕ್ಷಣಾತ್ಮಕ ವಾತಾವರಣ ನಿರ್ಮಾಣವಾಗುತ್ತದೆ. ಈಗ ಪ್ರಾಣಾಯಾಮದ ಮೂಲಕ ಮನಸ್ಸು ಮತ್ತು ಉಸಿರನ್ನು ಸಮತೋಲನಗೊಳಿಸೋಣ. ಪ್ರಾಣಾಯಾಮ ದೇಹ, ಮನಸ್ಸು ಮತ್ತು ಪ್ರಾಣವನ್ನು ಹೊಂದಾಣಿಕೆಗೆ ತರುತ್ತದೆ. ನಿಧಾನವಾಗಿ ಉಸಿರೆಳೆದುಕೊಳ್ಳಿ, ಇದು ಪೂರಕ. ಸ್ವಲ್ಪ ಹಿಡಿದುಕೊಳ್ಳಿ, ಇದು ಕುಂಭಕ. ನಿಧಾನವಾಗಿ ಹೊರಬಿಡಿ, ಇದು ರೇಚಕ. ಈ ರೀತಿ 3 ಬಾರಿ ಮಾಡಿ.
ಪೂರಕಂ ಕುಂಭಕಂ ಚೈವ ರೇಚಕಂ ತದನಂತರಂ ಪ್ರಾಣಾಯಾಮಮಿದಂ ಪ್ರೋಕ್ತಂ ಸರ್ವದೇವ ನಮಸ್ಕೃತಂ.
ಈಗ ಸಂಕಲ್ಪವನ್ನು ತೆಗೆದುಕೊಳ್ಳಲು ಸಿದ್ಧರಾಗಿದ್ದೇವೆ. ಸಂಕಲ್ಪ ಎಂದರೆ ಈ ರುದ್ರಾಭಿಷೇಕವನ್ನು ಯಾವ ಉದ್ದೇಶಕ್ಕಾಗಿ ಮಾಡುತ್ತಿದ್ದೇವೆ ಎಂಬ ಚೇತನಾತ್ಮಕ ನಿರ್ಧಾರ.
ಶಿವನನ್ನು ಮನಸ್ಸಿನಲ್ಲಿ ಧ್ಯಾನಿಸಿ. ನಿಮ್ಮ ಹೆಸರು, ಸ್ಥಳ ಮತ್ತು ಪೂಜೆಯ ಉದ್ದೇಶವನ್ನು ಸರಳವಾಗಿ ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಈ ಸಂಕಲ್ಪವು ಆಧ್ಯಾತ್ಮಿಕ ಬೆಳವಣಿಗೆ, ಶಾಂತಿ, ಆರೋಗ್ಯ ಅಥವಾ ಲೋಕ ಕಲ್ಯಾಣಕ್ಕಾಗಿ ಈಗ ಈ ಮಂತ್ರವನ್ನು ಜಪಿಸಿ.
ಮಮ ಉಪಾತ್ತ ಸಮಸ್ತ ದುರಿತಕ್ಷಯದ್ವಾರ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಅಸ್ಮಾಕಂ ಸಹಕುಟುಂಬಾನಾಂ ಕ್ಷೇಮ ಸ್ಥೈರ್ಯ ವಿಜಯ ಅಭಯ ಆಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುರುಷಾರ್ಥ ಫಲಸಿದ್ಧ್ಯರ್ಥಂ ಧನಧಾನ್ಯಾದಿ ಸಿದ್ಧ್ಯರ್ಥಂ ಸಕಲಲೋಕ ಕಲ್ಯಾಣಾರ್ಥಂ ವೇದ ಸಂಪ್ರದಾಯಾಭಿವೃದ್ಧ್ಯರ್ಥಂ ಅಸ್ಮಿನ್ ದೇಶ ಗೋವಧೆ ನಿಷೇಧಾರ್ಥಂ ಗೋ ಸಂರಕ್ಷಣಾರ್ಥಂ ಶ್ರೀ ಉಮಾಮಹೇಶ್ವರ ದೇವತಾ ಉದ್ದೇಶ್ಯ ಯಾವಶ್ಯಕ್ತಿ ಪೂಜಾ ಕರಿಷ್ಯೆ.
ಸಂಕಲ್ಪದೊಂದಿಗೆ ಈಗ ಶಿವನನ್ನು ವಿನಮ್ರವಾಗಿ ಆವಾಹನೆ ಮಾಡೋಣ. ಶಿವನು ಮಂಗಲದ ಮೂಲ, ಅಜ್ಞಾನ ನಾಶಕ ಮತ್ತು ಪರಮ ಚೈತನ್ಯ. ಭಕ್ತಿಯಿಂದ ಕೈಗಳನ್ನು ಜೋಡಿಸಿ ಶಿವನಿಗೆ ನಮಸ್ಕರಿಸಿ. ಈ ರುದ್ರಾಭಿಷೇಕವನ್ನು ಸ್ವೀಕರಿಸಿ ಅನುಗ್ರಹಿಸಲಿ ಎಂದು ಪ್ರಾರ್ಥಿಸಿ.
ವಂದೇ ಶಂಭುಂ ಉಮಾಪತಿಂ ಸುರಗುರುಂ ವಂದೇ ಜಗತ್ಕಾರಣಂ ವಂದೇ ಪನ್ನಗಭೂಷಣಂ ಮೃಗಧರಂ ವಂದೇ ಪಶೂನಾಂ ಪತಿಂ ವಂದೇ ಸೂರ್ಯಶಶಾಂಕವಹ್ನಿನಯನಂ ವಂದೇ ಮುಕುಂದಪ್ರಿಯಂ ವಂದೇ ಭಕ್ತಜನಾಶ್ರಯಂ ಚ ವರದಂ ವಂದೇ ಶಿವಂ ಶಂಕರಂ. ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ಧ್ಯಾನ ಆವಾಹನಾದಿ ಷೋಡಶೋಪಚಾರಾನ್ ಮನಸಾ ಸಮರ್ಪಯಾಮಿ.
ಈಗ ರುದ್ರಾಭಿಷೇಕ ಆರಂಭವಾಗುತ್ತದೆ. ಅಭಿಷೇಕವೆಂದರೆ ಕೇವಲ ನೀರು ಸುರಿಸುವುದಲ್ಲ, ಇದು ಅಹಂಕಾರ ಮತ್ತು ಮನಸ್ಸಿನ ಸಮರ್ಪಣೆ. ಪ್ರತಿ ಹನಿ ನೀರು ಆತ್ಮಶುದ್ಧಿಯ ಸಂಕೇತ. ಇಲ್ಲಿ ನಾವು ಜಪಿಸುವ ಮಂತ್ರವು ತೈತ್ತಿರೀಯ ಸಂಹಿತೆಯ ಶ್ರೀರುದ್ರನಿಂದ ಪ್ರೇರಿತವಾಗಿದ್ದು ಸ್ಕಂದ ಪುರಾಣದಿಂದ ತೆಗೆದುಕೊಳ್ಳಲಾಗಿದೆ. ಮುಖ್ಯವಾಗಿ ತಿಳಿಯಬೇಕಾದದ್ದು ಏನೆಂದರೆ, ಈ ಮಂತ್ರಜಪವು ಕಡ್ಡಾಯವಲ್ಲ. ಯಾರಿಗಾದರೂ ಮಂತ್ರ ಜಪಿಸುವಲ್ಲಿ ಕಷ್ಟವಾಗುತ್ತಿದ್ದರೆ ಅಭಿಷೇಕದ ವೇಳೆ ಶಿವಸಹಸ್ರನಾಮವನ್ನು ಜಪಿಸಬಹುದು. ಅಥವಾ ಸಂಪೂರ್ಣ ಅಭಿಷೇಕದ ಅವಧಿಯಲ್ಲಿ ಕೇವಲ ಓಂ ನಮಃ ಶಿವಾಯ ಎಂದು ಜಪಿಸುವುದೂ ಸಾಕು. ಇಲ್ಲವೇ ಅಭಿಷೇಕದ ಸಮಯದಲ್ಲಿ ನಮ್ಮ ಆಡಿಯೋವನ್ನು ಸಹ ಬಳಸಬಹುದು. ನೆನಪಿಡಿ, ಮಂತ್ರಕ್ಕಿಂತ ನಿಮ್ಮ ಹೃದಯದಲ್ಲಿರುವ ಭಕ್ತಿಯೇ ಮುಖ್ಯ. ಯಾವುದೇ ಮಂತ್ರ ಗೊತ್ತಿಲ್ಲದಿದ್ದರೂ ಸಹ ಸಂಪೂರ್ಣ ಭಕ್ತಿಯಿಂದ ಅಭಿಷೇಕವನ್ನು ನೆರವೇರಿಸಿ, ಶಿವನು ಅದನ್ನೇ ಸ್ವೀಕರಿಸುತ್ತಾನೆ. ಮೊದಲು ಶಿವಲಿಂಗದ ಮೇಲೆ ಸ್ವಲ್ಪ ವಿಭೂತಿ ಹಚ್ಚಿ. ವಿಭೂತಿ ಎಲ್ಲವೂ ಅಂತಿಮವಾಗಿ ಭಸ್ಮವಾಗ್ತದೆ ಎಂಬ ಸತ್ಯದ ನೆನಪು. ಜಲಧಾರಿಯ ಮುಂಭಾಗದಲ್ಲಿ ಗಣಪತಿಗೆ ನೀರು ಅರ್ಪಿಸಿ. ಹಿಂಭಾಗದಲ್ಲಿ ಕಾರ್ತಿಕೇಯರಿಗೆ ನೀರು ಅರ್ಪಿಸಿ. ಮಧ್ಯಭಾಗದಲ್ಲಿ ದೇವಿ ಅಶೋಕಸುಂದರಿಗೆ ನೀರು ಅರ್ಪಿಸಿ. ಜಲಧಾರಿಯ ಸುತ್ತಲೂ ಪಾರ್ವತೀದೇವಿಗೆ ನೀರು ಅರ್ಪಿಸಿ. ಈಗ ನಿಧಾನವಾಗಿ ಶಿವಲಿಂಗದ ಮೇಲೆ ನೀರು ಸುರಿಸಿ. ಮಂತ್ರ ಜಪಿಸ್ತಾ ಅಭಿಷೇಕ ಮಾಡಿ.
ಸಂಪೂರ್ಣ ಶಿವಸ್ತುತಿ ಮುಗಿಯುವವರೆಗೆ ನಿಧಾನವಾಗಿ ನೀರು ಸುರಿಯುತ್ತಲೇ ಇರಿ.
ನಮಸ್ತೆ ರುದ್ರಮನ್ಯವ ಉತೋತ ಇಷವೇ ನಮಃ. ನಮಸ್ತೆ ಅಸ್ತು ಧನ್ವನೆ ಕರಾಭ್ಯಾಂ ತೇ ನಮೋ ನಮಃ. ಯಾತೆ ರುದ್ರ ಶಿವಾ ತನೂ ಶಾಂತಾ ತಸ್ಸೈ ನಮೋ ನಮಃ. ನಮೋಸ್ತು ನೀಲಗ್ರೀವಾಯ ಸಹಸ್ರಾಕ್ಷಾಯ ತೇ ನಮಃ. ಸಹಸ್ರಬಾಹವೇ ತುಭ್ಯಂ ನಮೋ ಮೀನುಷ್ಟಮಾಯ ತೇ. ಕಪರ್ದಿನೇ ನಮಸ್ತುಭ್ಯಂ ಕಾಲರೂಪಾಯ ತೇ ನಮಃ. ನಮಸ್ತೆ ಚಾತ್ತಶಾಸ್ತ್ರಾಯ ನಮಸ್ತೆ ಶೂಲಪಾಣಯೇ. ಹಿರಣ್ಯಪಾಣಯೇ ತುಭ್ಯಂ ಹಿರಣ್ಯಪತಯೇ ನಮಃ. ನಮಸ್ತೆ ವೃಕ್ಷರೂಪಾಯ ಹರಿಕೇಶಾಯ ತೇ ನಮಃ. ಪಶೂನಾಂ ಪತಯೇ ತುಭ್ಯಂ ಪತೀನಾಂ ಪತಯೇ ನಮಃ. ಪುಷ್ಟಾನಾಂ ಪತಯೇ ತುಭ್ಯಂ ಕ್ಷೇತ್ರಾಣಾಂ ಪತಯೇ ನಮಃ. ಅತತಾಯ ಸ್ವರೂಪಾಯ ವನಾನಾಂ ಪತಯೇ ನಮಃ. ರೋಹಿತಾಯ ಸ್ತಪತಯೇ ವೃಕ್ಷಾಣಾಂ ಪತಯೇ ನಮಃ. ನಮಸ್ತೆ ಮಂತ್ರಿಣೇ ಸಾಕ್ಷಾತ್ ಕಕ್ಷಾಣಾಂ ಪತಯೇ ನಮಃ. ಔಷಧೀನಾಂ ಚಾಪತಯೇ ನಮಃ ಸಾಕ್ಷಾತ್ ಪರಮಾತ್ಮನೆ. ಉಚ್ಚೈರ್ಘೋಷಾಯ ದೇವಾಯ ಪತ್ತೀನಾಂ ಪತಯೇ ನಮಃ. ಸತ್ವಾನಾಂ ಪತಯೇ ತುಭ್ಯಂ ವನಾನಾಂ ಪತಯೇ ನಮಃ. ಸಹಮಾನಾಯ ಶಾಂತಾಯ ಶಂಕರಾಯ ನಮೋ ನಮಃ. ಅಧೀನಾಂ ಪತಯೇ ತುಭ್ಯಂ ವ್ಯಾಧೀನಾಂ ಪತಯೇ ನಮಃ. ಕಕುಭಾಯ ನಮಸ್ತುಭ್ಯಂ ನಮಸ್ತೆಸ್ತು ನಿಷಂಗಿಣೇ. ಸ್ತೇನಾನಾಂ ಪತಯೇ ತುಭ್ಯಂ ಕೃತ್ರಿಮಾಯ ನಮೋ ನಮಃ. ತಸ್ಕರಾಣಾಂ ನಮಸ್ತುಭ್ಯಂ ಪತಯೇ ಪಾಪಹಾರಿಣೇ. ವಂಚತೆ ಪರಿವಂಚತೆ ಸ್ಥಾಯೂನಾಂ ಪತಯೇ ನಮಃ. ನಮೋ ನಿಚೇರವೇ ತುಭ್ಯಂ ಅರಣ್ಯಪತಯೇ ನಮಃ. ಉಷ್ಣೀಷಿಣೇ ನಮಸ್ತುಭ್ಯಂ ನಮಸ್ತೆ ಪರಮಾತ್ಮನೆ. ವಿಸ್ಮೃತಾಯ ನಮಸ್ತುಭ್ಯಂ ಆಸೀನಾಯ ನಮೋ ನಮಃ. ಶಯನಾಯ ನಮಸ್ತುಭ್ಯಂ ಸುಷುಪ್ತಾಯ ನಮೋ ನಮಃ. ಪ್ರಬುದ್ಧಾಯ ನಮಸ್ತುಭ್ಯಂ ಸ್ಥಿತಾಯ ಪರಮಾತ್ಮನೆ. ಸಭಾರೂಪಾಯ ತೇ ನಿತ್ಯಂ ಸಭಾಯಾಃ ಪತಯೇ ನಮಃ. ನಮಃ ಶಿವಾಯ ಸಾಂಬಾಯ ಬ್ರಹ್ಮಣೇ ಸರ್ವಸಾಕ್ಷಿಣೇ.
ಅಭಿಷೇಕ ಪೂರ್ಣಗೊಂಡ ನಂತರ ಹೆಚ್ಚುವರಿ ನೀರು ಜಲಧಾರಿಯ ಮೂಲಕ ಸರಾಗವಾಗಿ ಹರಿಯಲು ಬಿಡಿ. ಈಗ ಎರಡೂ ಕೈಗಳಿಂದ ಶಿವಲಿಂಗವನ್ನು ಮೃದುವಾಗಿ ಎತ್ತಿಕೊಳ್ಳಿ. ಪೂಜೆಗೆ ಮಾತ್ರ ಮೀಸಲಾದ ಸ್ವಚ್ಛ ಮತ್ತು ಒಣ ಬಟ್ಟೆಯ ಸಹಾಯದಿಂದ ಶಿವಲಿಂಗವನ್ನು ಎಚ್ಚರಿಕೆಯಿಂದ ಒರೆಸಿ. ಶ್ರದ್ಧೆಯೊಂದಿಗೆ ಶಿವಲಿಂಗವನ್ನು ಸ್ವಚ್ಛ ತಟ್ಟೆಯ ಮೇಲೆ ಅಥವಾ ಅದರ ಆಸನದಲ್ಲಿ ಇರಿಸಿ. ಶಿವಲಿಂಗದ ಮೇಲೆ ಸ್ವಲ್ಪ ಗಂಧ ಅಥವಾ ಚಂದನ ಲೇಪವನ್ನು ಹಚ್ಚಿ. ನಂತರ ಪವಿತ್ರ ವಿಭೂತಿಯನ್ನು ಹಚ್ಚಿ ಮೂರು ಸಮಾಂತರ ರೇಖೆಗಳಾಗಿ ಅಥವಾ ಸಣ್ಣ ಗುರುತು ರೂಪದಲ್ಲಿ. ಗಂಧವು ಶುದ್ಧತೆ ಮತ್ತು ಭಕ್ತಿಯನ್ನು ಸೂಚಿಸುತ್ತದೆ. ವಿಭೂತಿ ಸತ್ಯ ಮತ್ತು ವೈರಾಗ್ಯವನ್ನು ಪ್ರತಿನಿಧಿಸುತ್ತದೆ. ಈಗ ತಾಜಾ ಹೂವುಗಳಿಂದ ಶಿವಲಿಂಗವನ್ನು ಅಲಂಕರಿಸಿ. ಲಭ್ಯವಿದ್ದರೆ ಭಕ್ತಿಯಿಂದ ಬಿಲ್ವಪತ್ರೆಗಳನ್ನು ಅರ್ಪಿಸಿ. ಪ್ರತಿ ಹೂವಿನ ಅರ್ಪಣೆ ಒಂದು ಪ್ರಾರ್ಥನೆ. ಪ್ರತಿ ಎಲೆಯ ಅರ್ಪಣೆ ಒಂದು ಸಮರ್ಪಣೆ. ಧೂಪವನ್ನು ಬೆಳಗಿಸಿ ಶಿವನಿಗೆ ಅರ್ಪಿಸಿ.
ವನಸ್ಪತಿರಸೈರ್ದಿವ್ಯೈ ನಾನಾಗಂಧೈಃ ಸುಸಂಯುತಂ ಆಗ್ರೇಯಃ ಸರ್ವದೇವಾನಾಂ ಧೂಪೋऽಯಂ ಪ್ರತಿಗೃಹ್ಯತಾಂ. ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ಧೂಪಂ ಆಘ್ರಾಪಯಾಮಿ.
ಸುಗಂಧವು ನಕಾರಾತ್ಮಕತೆಯನ್ನು ದೂರ ಮಾಡಲಿ. ಈಗ ಈ ಮಂತ್ರವನ್ನು ಜಪಿಸಿ ದೀಪದ ಆರತಿ ಮಾಡಿ.
ಸಾಜ್ಯಂ ತ್ರಿವತ್ತಿ ಸಂಯುಕ್ತಂ ವಹ್ನಿನಾಂ ಯೋಜಿತಂ ಮಯಾ ಗೃಹಾಣ ಮಂಗಳಂ ದೀಪಂ ತ್ರೈಲೋಕ್ಯಂ ತಿಮಿರಾಪಹಂ. ಭಕ್ತ್ಯಾ ದೀಪಂ ಪ್ರಯಚ್ಛಾಮಿ ದೇವಾಯ ಪರಮಾತ್ಮನೆ ತ್ರಾಹಿ ಮಾಂ ನರಕಾದ್ ಘೋರಾದ್ ದಿವ್ಯಜ್ಯೋತಿರ್ನಮೋಸ್ತುತೆ. ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ದೀಪಂ ದರ್ಶಯಾಮಿ.
ಜ್ಞಾನವು ಅಜ್ಞಾನವನ್ನು ಸುಡಲಿ. ಈ ಮಂತ್ರವನ್ನು ಜಪಿಸಿ ಶಿವನಿಗೆ ನೈವೇದ್ಯವನ್ನು ಅರ್ಪಿಸಿ. ಸಾಧ್ಯವಾದರೆ ಎಲೆ, ಅಡಿಕೆ, ಬಾಳೆಹಣ್ಣು ಸಹಿತ ತಂಬೂಲವನ್ನು ತೆಂಗಿನಕಾಯಿ ಅರ್ಪಿಸಿ ಅಥವಾ ಕೇವಲ ನೀವು ತಯಾರಿಸಿದ ಆಹಾರ ಪದಾರ್ಥವಾಗಲಿ ಇಲ್ಲವೇ ಒಂದು ಸಣ್ಣ ಬೆಲ್ಲದ ತುಂಡನ್ನು ಅರ್ಪಿಸಿ.
ನೈವೇದ್ಯಂ ಗೃಹ್ಯತಾಂ ದೇವಾ ಭಕ್ತಿ ಮೇಹ್ಯಚಲಾಂ ಕುರು ಶಿವೇಪ್ಸಿತಂ ವರಂ ದೇಹಿ ಪರತ್ರ ಚ ಪರಾಂ ಗತಿಂ. ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ನೈವೇದ್ಯಂ ಸಮರ್ಪಯಾಮಿ.
ಈಗ ನೀರಾಜನ ಅಂತಿಮ ಆರತಿಯನ್ನು ನೆರವೇರಿಸಿ. ಈಗ ಈ ಮಂತ್ರವನ್ನು ಜಪಿಸಿ. ಇದು ಪೂಜೆಯ ಸಮಾಪ್ತಿಯನ್ನು ಸೂಚಿಸುತ್ತದೆ.
ಉಮಾಕಾಂತಾಯ ಕಾಂತಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಗಿರೀಶಾಯ ದೇವಾಯ ಮಲ್ಲಿನಾಥಾಯ ಮಂಗಳಂ. ಶ್ರೀ ಉಮಾಮಹೇಶ್ವರಾಭ್ಯಾಂ ನಮಃ. ಕರ್ಪೂರನೀರಾಜನಂ ದರ್ಶಯಾಮಿ. ನೀರಾಜನಾನಂತರಂ ಶುದ್ಧಾಚಮನೀಯಂ ಸಮರ್ಪಯಾಮಿ. ಸುವರ್ಣದಿವ್ಯಮಂತ್ರಪುಷ್ಪಂ ಸಮರ್ಪಯಾಮಿ. ಆತ್ಮಪ್ರದಕ್ಷಿಣಾ ನಮಸ್ಕಾರಾನ್ ಸಮರ್ಪಯಾಮಿ. ಛತ್ರಚಾಮರಗೀತಾ ನೃತ್ಯ ಆಂದೋಳಿಕ ಅಶ್ವಾರೋಹಣ ಗಜಾರೋಹಣ ಸಮಸ್ತ ರಾಜೋಪಚಾರಾನ್ ಮನಸಾ ಸಮರ್ಪಯಾಮಿ.
ಈಗ ತಿಳಿದು ಅಥವಾ ತಿಳಿಯದೆ ಮಾಡಿದ ಯಾವುದೇ ದೋಷಗಳಿಗೆ ಕ್ಷಮೆ ಕೋರುತ್ತೇವೆ. ಎರಡೂ ಕೈಗಳನ್ನು ಜೋಡಿಸಿ ಈಗ ಈ ಮಂತ್ರವನ್ನು ಜಪಿಸಿ.
ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಸದಾ ಶಿವಾಂ ಯತ್ಪೂಜಿತಂ ಮಯಾ ದೇವ ಪರಿಪೂರ್ಣಂ ತದಸ್ತುತೆ. ಅನಯಾ ಯಥಾಶಕ್ತಿ ಪೂಜಾಯ ಚ ಭಗವಾನ್ ಸರ್ವಾತ್ಮಕಃ. ಶ್ರೀ ಉಮಾಮಹೇಶ್ವರ ದೇವತಾ ಸುಪ್ರಸನ್ನಃ ಸುಪ್ರೀತೋ ವರದೋ ಭವತು. ಲೋಕಾ ಸಮಸ್ತಾ ಸುಖಿನೋ ಭವಂತು.
ಈ ಪ್ರಾರ್ಥನೆ ನಮಗೆ ಒಂದು ಸತ್ಯವನ್ನು ನೆನಪಿಸುತ್ತದೆ. ಪರಿಪೂರ್ಣತೆಗಿಂತ ಭಕ್ತಿ ಮುಖ್ಯ. ಶಿವಲಿಂಗದ ಮುಂದೆ ಶಾಂತವಾಗಿ ಕುಳಿತುಕೊಳ್ಳಿ. ಕೆಲವು ಕ್ಷಣ ಮೌನದಲ್ಲಿ ಕುಳಿತುಕೊಳ್ಳಿ. ಒಳಗಿನ ನಿಶ್ಶಬ್ದತೆಯನ್ನು ಗಮನಿಸಿ. ಧ್ಯಾನವನ್ನು ಬಲವಂತಪಡಿಸುವ ಅವಶ್ಯಕತೆ ಇಲ್ಲ. ಶಿವನ ಸಾನ್ನಿಧ್ಯವನ್ನು ಸರಳವಾಗಿ ಅನುಭವಿಸಿ. ಶಾಂತಿ, ಸ್ಪಷ್ಟತೆ ಮತ್ತು ಅನುಗ್ರಹವು ನಿಮ್ಮೊಳಗೆ ಹರಿಯಲಿ. ಇದರೊಂದಿಗೆ ರುದ್ರಾಭಿಷೇಕ ಸಂಪೂರ್ಣಗೊಂಡಿದೆ.
ಭಗವಾನ್ ಶಿವನು ನಿಮಗೆ ಶಾಂತಿ, ಆರೋಗ್ಯ, ಸಮತೋಲನ ಮತ್ತು ಆಧ್ಯಾತ್ಮಿಕ ಬೆಳವಣಿಗೆಯನ್ನು ಅನುಗ್ರಹಿಸಲಿ. ಇದೀಗ ಯಾರು ಬೇಕಾದರೂ ಶಿವಲಿಂಗಕ್ಕೆ ಪೂಜೆ ಮಾಡಬಹುದೇ? ಮನೆಯಲ್ಲಿ ಶಿವಲಿಂಗ ಇಡಬಹುದೇ? ಮಹಿಳೆಯರು ಶಿವಲಿಂಗವನ್ನು ಪೂಜಿಸಬಹುದೇ ಎಂಬುದಾಗಿ ಮತ್ತು ಇನ್ನೂ ಅನೇಕ ಪ್ರಶ್ನೆಗಳು ನಿಮ್ಮಲ್ಲಿ ಮೂಡಬಹುದು. ಈ ಎಲ್ಲಾ ವಿಷಯಗಳನ್ನು ನಾವು ನಮ್ಮ ಮುಂದಿನ ವಿಡಿಯೋಗಳಲ್ಲಿ ವಿವರವಾಗಿ ಚರ್ಚಿಸಲಿದ್ದೇವೆ. ಈ ಮಧ್ಯೆ ನಿಮಗೆ ಯಾವುದೇ ಪ್ರಶ್ನೆಗಳು ಅಥವಾ ಸಂಶಯಗಳಿದ್ದರೆ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಅವುಗಳನ್ನು ಕೂಡ ನಮ್ಮ ಮುಂದಿನ ವಿಡಿಯೋಗಳಲ್ಲಿ ಒಳಗೊಂಡು ಉತ್ತರಿಸುವೆವು. ಶಿವನು ಕೇವಲ ಆಕಾರಕ್ಕೆ ಸೀಮಿತನಾದವನಲ್ಲ. ಅವನು ಶುದ್ಧ ಪ್ರಜ್ಞೆ, ಸತ್ಯ, ಜ್ಞಾನ ಮತ್ತು ಅನಂತತೆಯ ಪ್ರತಿರೂಪ. ಶಿವನ ಈ ಗುಣಗಳನ್ನು ಶಿವಲಿಂಗದ ರೂಪದಲ್ಲಿ ಸಂಕೇತಿಸಲ್ಪಟ್ಟಿವೆ. ಸನಾತನ ಸಂಪ್ರದಾಯದಲ್ಲಿ ಈ ಪವಿತ್ರ ಶಿವಲಿಂಗ ರೂಪದ ಮೂಲಕವೇ ಶಿವನನ್ನು ಆರಾಧಿಸಲಾಗುತ್ತದೆ. ಶಿವನ ಈ ಶಾಶ್ವತ ಸಂಕೇತವನ್ನು ಶುದ್ಧ ಶಕ್ತಿಯ ಕಂಪನಗಳನ್ನು ಹೊಂದಿರುವ ನೈಸರ್ಗಿಕ ಶಿಲೆಗಳ ರೂಪದಲ್ಲಿ ಇಂದೇ ನಿಮ್ಮ ಮನೆಗೆ ತರಬಹುದು. ಇದೀಗ ಪ್ರಾಜೆಕ್ಟ್ ಸನಾತನ ಹೆಮ್ಮೆಯಿಂದ ಪ್ರಸ್ತುತಪಡಿಸುತ್ತಿದೆ ಅತ್ಯುತ್ತಮ ಗುಣಮಟ್ಟದ ನೈಸರ್ಗಿಕ ಸ್ಫಟಿಕ ಮತ್ತು ಮರಕಥ ಶಿವಲಿಂಗಗಳು. ಸ್ಫಟಿಕ ಶಿವಲಿಂಗ ವಿಶೇಷವಾಗಿ ಜೀವನದಲ್ಲಿ ಸ್ಪಷ್ಟತೆ ಮತ್ತು ಏಕಾಗ್ರತೆಯನ್ನು ಬಯಸುವವರಿಗಾಗಿ ಇದನ್ನು ಸಿದ್ಧಪಡಿಸಲಾಗಿದೆ. ಸಾಂಪ್ರದಾಯಿಕವಾಗಿ ಭಾವನಾತ್ಮಕ ಸಮತೋಲನ ಮತ್ತು ಆಧ್ಯಾತ್ಮಿಕ ಶುದ್ಧತೆಗಾಗಿ ಪೂಜಿಸಲ್ಪಡುವ ಈ ಲಿಂಗವು ನಿಮ್ಮ ಪೂಜಾ ಸ್ಥಳದಲ್ಲಿ ಶಕ್ತಿಯ ವರ್ಧಕವಾಗಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಆರೋಗ್ಯ, ಸಮೃದ್ಧಿ ಹಾಗೂ ಸಾಮರಸ್ಯವನ್ನು ತರುತ್ತದೆ. ಮರಕತ ಶಿವಲಿಂಗ ಇದು ಆಧ್ಯಾತ್ಮಿಕ ಸಂಪರ್ಕ ಮತ್ತು ಆಂತರಿಕ ಶಾಂತಿಯ ಮೂಲ. ಇದು ಆಧುನಿಕ ಜೀವನಕ್ಕೆ ಅಗತ್ಯವಾದ ಧೈರ್ಯ, ರಕ್ಷಣೆ ಮತ್ತು ಸ್ಥಿರತೆಯನ್ನು ನೀಡುತ್ತದೆ. ಇದು ಐಶ್ವರ್ಯ ಮತ್ತು ಅದೃಷ್ಟದ ಸಂಕೇತವಾಗಿದ್ದು, ಜೀವನದಲ್ಲಿ ಸಮತೋಲನವನ್ನು ಕಾಯ್ದುಕೊಳ್ಳಲು ಸಹಕಾರಿಯಾಗಿದೆ. ಇವುಗಳನ್ನು ವಿಶೇಷವಾಗಿ ದೈನಂದಿನ ಪೂಜೆಗಾಗಿ ರೂಪಿಸಲಾಗಿದ್ದು, ನಿಮ್ಮ ಜೀವನದಲ್ಲಿ ಭಕ್ತಿ ಮತ್ತು ನಿಶ್ಚಲತೆಯನ್ನು ತರುತ್ತವೆ.
ಪ್ರತಿಯೊಂದು ಶಿವಲಿಂಗವು ನೈಸರ್ಗಿಕ ಕಲ್ಲಿನಿಂದ ಮಾಡಲ್ಪಟ್ಟಿದ್ದು, ತನ್ನದೇ ಆದ ವಿಶಿಷ್ಟ ರೂಪ, ವಿನ್ಯಾಸ ಮತ್ತು ಶಕ್ತಿಯನ್ನು ಹೊಂದಿದೆ. ಇದನ್ನು ಪ್ರಾಜೆಕ್ಟ್ ಸನಾತನ ವತಿಯಿಂದ ಪೂರ್ಣ ಭಕ್ತಿ, ಜವಾಬ್ದಾರಿ ಮತ್ತು ಸಂಪ್ರದಾಯದ ಬಗ್ಗೆ ಅಪಾರ ಗೌರವದೊಂದಿಗೆ ನೀಡಲಾಗುತ್ತಿದೆ. ಇಂದೇ ಶಿವನನ್ನು ನಿಮ್ಮ ಮನೆಗೆ ಆಹ್ವಾನಿಸಿ. ಇದನ್ನು ಕೇವಲ ಒಂದು ಪೂಜಾ ವಸ್ತುವಾಗಿ ಅಲ್ಲ, ಬದಲಾಗಿ ಜಾಗೃತ ಪ್ರಜ್ಞೆಯಾಗಿ ಆರಾಧಿಸಿ. ಇಂದೇ ನಮ್ಮ ಪ್ರಾಜೆಕ್ಟ್ ಸನಾತನ ವೆಬ್ಸೈಟ್ಗೆ ಭೇಟಿ ನೀಡಿ. ನಿಮ್ಮ ಆಧ್ಯಾತ್ಮಿಕ ಪ್ರಯಾಣಕ್ಕೆ ನಾವು ಜೊತೆಗಿರುತ್ತೇವೆ.